News 24 ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಸ್ವತಂತ್ರ ಅಭ್ಯರ್ಥಿಯಾಗಿ ಅರುಣ್ ಹಿರೇಹಾಳ್ ನಾಮಪತ್ರ ಸಲ್ಲಿಕೆ. ಬಳ್ಳಾರಿ ಮತ್ತು ವಿಜಯನಗರ ಲೋಕಸಭಾ ಕ್ಷೇತ್ರಕ್ಕೆ ಸ್ವತಂತ್ರ ಅಭ್ಯರ್ಥಿಯಾಗಿ ಅರುಣ್ ಹಿರೇಹಾಳ್ ಇಂದು ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅರುಣ್ ಹಿರೇಹಾಳ್ ಮಾಧ್ಯಮ ಜೊತೆ ಮಾತನಾಡಿ, ನಾನು ವೃತ್ತಿಯಿಂದ ಇಂಜಿನಿಯರ್ ಪದವೀಧರರಾಗಿದ್ದು, ಸಮಾಜಕ್ಕೆ ನನ್ನಿಂದ ಸಾಧ್ಯವಾಗುವ ಅಳಿಲು ಸೇವೆ ಮಾಡುವ ಸಲುವಾಗಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿದ್ದೇನೆ. ಎರಡು ರಾಷ್ಟ್ರೀಯ ಪಕ್ಷಗಳು ದೇಶದ ನಾಗರಿಕರ ಹಿತವನ್ನು ಮರೆತು ಎರಡು ಪಕ್ಷಗಳು ವೈಯಕ್ತಿಕ ಪ್ರತಿಷ್ಠೆಗೆ ಬಿದ್ದಿದ್ದಾವೆ. ಇದರಿಂದ ದೇಶದ ಜನರ ಅಗತ್ಯ ವಸ್ತುಗಳು ಬೆಲೆ ಏರಿಕೆಯಿಂದ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಆದ್ದರಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ರೈತರಿಗೆ ವಿದ್ಯಾಭ್ಯಾಸಕ್ಕಾಗಿ ಮತ್ತು ನಿರುದ್ಯೋಗ ಸಮಸ್ಯೆ ಹೋಗಲಾಡಿಸಲು ಬಳ್ಳಾರಿ ಜಿಲ್ಲಾ ಅಭಿವೃದ್ಧಿಗಾಗಿ ಸೇವೆ ಮಾಡಲು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ವಕೀಲರಾದ ಮೃತ್ಯುಂಜಯ, ರಾಘವೇಂದ್ರ ಪೂಜಾರ್, ರಾಮನಗೌಡ ಪಾಟೀಲ್, ಮೋಹನ್ ಗುಡಿಸಲುಮನೆ, TH Talwar, ಕಾವ್ಯ ಹಿರೇಹಾಳ್, ರೈತ ಹೋರಾಟಗಾರ ಪರಶುರಾಮ್ ಸೇರಿದಂತೆ ಅನೇಕರು ಜನರಿದ್ದರು.
ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಇವತ್ತು ನಾವು ನಮ್ಮ ನಾಮಿನೇಷನನ್ನು ಸಬ್ಮಿಟ್ ಮಾಡ್ತೀವಿ. ಸೊ ನಾನು ವೃತ್ತಿಯಿಂದ ಇಂಜಿನಿಯರ್ ಆಗಿ ಕೆಲಸ ಮಾಡಿದ್ದೇನೆ ಎಲೆಕ್ಟ್ರಾನಿಕ್ ಇಂಡಸ್ಟ್ರಿಯಲ್ಲಿ. ನನ್ನ ವಿದ್ಯಾಭ್ಯಾಸ BE ಮಾಡಿ MTech ಮಾಡಿದ್ದೇನೆ ಮತ್ತು ಹಲವಾರು ವರ್ಷ ಆ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿ ಒಂದು ಸೋಷಲ್ ಮತ್ತು ಲೀಗಲ್ ಆ್ಯಕ್ಟಿವಿಸ್ಟ್ ಆಗಿಯೂ ನಾನು ಸೇವೆ ಮಾಡಿದ್ದೇನೆ. ಸೊ ಹಿನ್ನೆಲೆಯಿಂದ ಒಬ್ಬ ಇಂಜಿನಿಯರ್ ಆಗಿ ಈಗ ಒಂದು ರಾಜಕೀಯ ಜವಾಬ್ದಾರಿ ತಗೊಳ್ಳಲು ಮುಂದೆ ಬಂದಿದ್ದೇನೆ. ಒಂದು ಹೊಸತನ ಅವಶ್ಯಕತೆ ಇದೆ. ಈಗ ನೀವು ಎಲ್ಲರಿಗೂ ಗೊತ್ತಿದ್ದಂಗೆ ಯಾವ ಥರ ಒಂದು ನಮ್ಮ ಬದಲಾವಣೆ ಬೇಕಾಗಿದೆ, ಒಂದು ಪಕ್ಷ ಬದಲಿ ಮಾಡಬೇಕು ಅಥವಾ ಒಂದು ವ್ಯಕ್ತಿ ಬದಲಿ ಮಾಡೋದು ಒಂದು ಅವಶ್ಯಕತೆ ಇರೋದ್ರಿಂದ ನಾನೊಂದು ಯೋಚನೆ ಮಾಡಿ ನನ್ನಿಂದ ಒಂದು ಏನು ಬದಲಾವಣೆ ಮಾಡಲಿಕ್ಕೆ ಬರುತ್ತೆ ಅಥವಾ ಒಂದು ಏನು ಹೊಸತನ ತರಲಿಕ್ಕೆ ಸಾಧ್ಯ ಇದೆ ಅಂತೇಳಿ ಮುಂದೆ ಬಂದಿದ್ದೀನಿ. ಈ ಟೆಕ್ನೋ ಲೀಗಲ್ ಪಾಲಿಟಿಕ್ಸ್ ಅಂತ ನಾನು ಅದನ್ನು ಅತಿ ಅವಶ್ಯಕತೆ ಇದೆ ಅಂತ ಭಾವಿಸ್ತೇನೆ. ಸೊ ಟೆಕ್ನಾಲಜಿ, ಕಾನೂನು ಮತ್ತು ಸಂವಿಧಾನದಿಂದ ನಾವು ಒಂದು ಬದಲಾವಣೆ ತರಲು ಸಾಧ್ಯ ಇದೆ. ಮತ್ತು ಈಗ ನಾವು ಹಲವಾರು ಕಡೆ ನೋಡ್ತಾ ಇರೋದು ಏನು ಅಂತಂದರೆ, ವ್ಯಕ್ತಿ ವಿರೋಧಿ ಅಥವಾ ಪಾರ್ಟಿ ವಿರೋಧಿ ಮಾತುಗಳನ್ನೇ ನೋಡ್ತಾ ಇದ್ದೀವಿ. ಸೊ ಅದನ್ನೆಲ್ಲ ಬಿಟ್ಬಿಟ್ಟು ಒಂದು ಜನಸಾಮಾನ್ಯರ ಒಂದು ಏನು ತೊಂದರೆ ಇದೆ, ಈಗ ನಮ್ಮ ಬಳ್ಳಾರಿ ಜಿಲ್ಲೆಗೆ ಏನು ಬೇಕು, ಯಾವ ರೀತಿಯಿಂದ ನಾವು ಮುಂದಿನ ಒಂದು ಪೀಳಿಗೆಗೆ ಏನು ಒಂದು ಒಳ್ಳೆಯ ಒಂದು ಫೌಂಡೇಶನ್ ಆಗಿರ್ಬೋದು ಅಥವಾ ಹೆಲ್ತ್ ಸೆಕ್ಟರ್ ಆಗಿರ್ಬೋದು, ರೈತರಿಗಾಗಿ ನಾವು ಏನು ಮಾಡ್ಬೋದು, ಯಾಕಂದರೆ ಅದು ರೈತರಿಗೆ ಒಂದು ಬೆಂಬಲ ಬೇಕಾಗಿದೆ. ಸೊ ಆ ಎಲ್ಲ ಒಂದು ರೀತಿಯ ಹೊಸತನದ ಒಂದು ರಾಜಕಾರಣಕ್ಕೆ ಅವಕಾಶ ಮಾಡಿಕೊಳ್ಳಲು ನಮಗೆ ಒಂದು ಆ ಸಾಧ್ಯತೆ ಇದೆ ಅಂತ ಒಂದು ನಂಬಿಕೆ ಬಂದಿದೆ. ಸೊ ಹಾಗಾಗಿ ಒಂದು ಜವಾಬ್ದಾರಿ ತೊಗೊಂಡು ಮುಂದೆ ಬಂದಿದೆ. ಇದು ಪಕ್ಷ ಅವು ನ್ಯಾಷನಲ್ ಪಾರ್ಟೀಸ್ ಇರ್ಬೋದು. ಸೊ ಒಂದು ಅಭ್ಯರ್ಥಿಯಾಗಿ ನಾನು ಈ ನನ್ನ ಒಂದು ಅನುಭವದಿಂದ ಅಥವಾ ಎಲ್ಲ ಜನರ ಬೆಂಬಲದಿಂದ ಒಂದು ನಾವು ಬದಲಾವಣೆ, ಪಕ್ಷದಲ್ಲೇ ಒಂದು ಬದಲಾವಣೆ ತರಲು ಸಾಧ್ಯವಿದೆ. ಸೊ ನಮ್ಮ ಐಡಿಯಾಸ್ ಆಗಿರ್ಬೋದು, ಒಂದು ಎಕ್ಸಿಕ್ಯೂಟಿಬಲ್ ಕೆಪಬಿಲಿಟಿ ಆಗಿರ್ಬೋದು, ಅದನ್ನು ನೋಡಿ ಅವ್ರ ಜೊತೆಗೆ ನಾವು ಕೆಲಸ ಮಾಡೋದೊಂದು ಅವಶ್ಯಕತೆ ಇದೆ. ಸೊ ನಾವು ಖಂಡಿತವಾಗಿಯೂ ಜನ ಬೆಂಬಲಿಸಿದರೆ ನನಗೆ ಜಯ ಸಾಧ್ಯತೆ. ವೋಟರ್ಸ್ಗೆ ನಾವೆಲ್ಲರೂ ಸೇರಿ ಮುಂದೆ ಬರೋಣ. ಒಂದು ಯಾವುದೋ ಒಂದು ಪಕ್ಷಕ್ಕೆ ಸೀಮಿತ ಆಗಿ ಒಂದು ಯಾವುದೇ ಒಂದು ಲಿಮಿಟೇಷನ್ನಿಂದ ನಾವು ಹಿಂಸಿರೋದು ಬೇಡ. ನಾವು ಎಲ್ಲ ಜನರ ಸೇರಿ ನಮ್ಮಂಥ ಒಂದು ಏನೋ ಒಂದು ಹೊಸ ವಿಚಾರವಂತಿಕೆಯಿಂದ ಮುಂದೆ ಬಂದಿದ್ದೀವಿ. ನಾವು ಎಲ್ಲರೂ ಸೇರಿ ಒಂದು ರಾಜಕಾರಣದಲ್ಲಿ ಒಂದು ಬದಲಾವಣೆ ತರಲು ಒಂದು ಪ್ರಯತ್ನ ಪಡೋಣ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ಈ ಸತಿ ನೀವು ಒಂದು ಅವಕಾಶ ಮಾಡಿಕೊಟ್ರೆ ಈ ಒಂದು ಹೊಸತನಕ್ಕೆ ನಾನು ಖಂಡಿತವಾಗಿ ನಿಮಗೆಲ್ಲರ ಒಂದು ಸೇವೆಗಾಗಿ ದುಡಿತೇನೆ, ರಾಜಕೀಯ ಸೇವೆಗಾಗಿ ಸಿದ್ಧನಾಗಿದ್ದೇನೆ.